ವೆಯ್ಟ್ ಲಾಸು ತುಂಬ ಒಳ್ಳೆಯದಂತೆ ಇದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಯಾರಿಗಾದ್ರೂ ಇಷ್ಟ ಇದ್ದರೆ ಅಂದರೆ ಎಲ್ಲರೂ ಕೈಯಲ್ಲೂ ತಗೊಂಡು ತಿನ್ನಕ್ಕೆ ಸಾಧ್ಯ ಇಲ್ಲ ಸ್ವಲ್ಪ ನೋಡಿಕೊಂಡು ತಿನ್ನಿ ಯಾವಾಗೋ ಒಂದು ಸರಿ ಅಪ್ರೂಪಕ್ಕೆ ತಿನ್ಬೋದು ನಮಸ್ಕಾರ ನನ್ನ ವಿದೇಶಿಗಳಿಗೆ ನಾನು ಚೆನ್ನಾಗಿದ್ದೀನಿ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಇದೇನು ಗೊತ್ತಲ್ವಾ ಡ್ರ್ಯಾಗನ್ ಫ್ರೂಟು ಬೆಳಗ್ಗೆ ನಮ್ಮ ವಾಕ್ಮಿಗೆ ಸ್ಕೂಲ್ಗೆ ಹಾಕಿದ್ವು ಅವಾಗ ಇದನ್ನ ಅರ್ಧ ತೆಗ್ದಿದ್ದೀನಿ ಅವಳು ಬೇಕು ಬೇಕು ಅಂತಿದ್ರು ತುಂಬ ಚೆನ್ನಾಗಿರುತ್ತೆ ಇದು ಇದ್ರದ್ದು ಉಪಯೋಗ ಏನೇನು ಅಂತ ನಾನು ಹೇಳ್ತೀನಿ ಈಗ ನೋಡಿ ಇದು ಹೀಗಿರುತ್ತೆ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ಉಪಯೋಗ ಹೇಳ್ತೀನಿ ಹೇಗಿರುತ್ತೆ ಅಂತೇಳಿ ಬನ್ನಿ ವೀಡಿಯೋ ನೋಡೋಕ್ಕಿಂತ ಮುಂಚೆ ಏನು ಮಾಡಬೇಕು ಸಬ್ಸ್ಕ್ರೈಬ್ ಮಾಡಬೇಕು ಶೇರ್ ಮಾಡಬೇಕು ಕಮೆಂಟ್ ಮಾಡಬೇಕು ಲೈಕ್ ಮಾಡಬೇಕು ಪ್ರೀತಿಯಿಂದ ಒಂದು ಲೈಕ್ ಮಾಡಿ ನನಗೆ ತುಂಬ ಸಬ್ಸ್ಕ್ರೈಬರ್ ಬೇಕು ಪ್ರೀತಿಯಿಂದ ಸಬ್ಸ್ಕ್ರೈಬರ್ ಕೊಡಿ ಬನ್ನಿ ಇವಾಗ ಇದು ಹೆಚ್ಚಣ ಮತ್ತು ಇದ್ರದ್ದು ಉಪಯೋಗ ಏನು ಅಂತ ಹೇಳ್ತೀನಿ ನಾನು ಈ ಥರ ಇರುತ್ತೆ ಡ್ರ್ಯಾಗನ್ ಫ್ರೂಟು ಇದು ಎಪ್ಪತ್ತು ರೂಪಾಯಿ ಇದು ಹ್ಞೂ ತುಂಬ ಒಳ್ಳೆಯದು ತುಂಬ ಚೆನ್ನಾಗಿರುತ್ತೆ ನೋಡಿ ಇದು ಇಲ್ಲಿ ಬೀಜ ಇದು ಇಲ್ಲಿ ಕಟ್ ಮಾಡಿದ್ದೀನಲ್ಲ ಇದು ಬೀಜ ತುಂಬ ಚೆನ್ನಾಗಿರುತ್ತೆ ಸಿ ಸಿ ಹುಳಿ ಉಳಿ ಇರುತ್ತೆ ಈ ಹಣ್ಣು ಈ ಹಣ್ಣದ್ದು ಉಪಯೋಗ ಏನು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ತುಂಬ ಒಳ್ಳೆಯದು ಹಣ್ಣು ಎಲ್ಲ ಹಣ್ಣುಗಳು ತುಂಬ ಒಳ್ಳೆಯದು ಅದರಲ್ಲೂ ನೋಡಿ ಡ್ರ್ಯಾಗನ್ ಫ್ರೂಟು ಡ್ರ್ಯಾಗನನ್ನು ದಕ್ಷಿಣ ಅಮೇರಿಕಾದಲ್ಲಿ ಬೆಳೆದಿದ್ದಂತೆ ಇದು ಫಸ್ಟು ಶುರು ಮಾಡಿದ್ದು ನೋಡಿ ನಾನು ಹೆಚ್ಚುತ್ತಾ ಹೆಚ್ಚುತ್ತಾ ಹಾಗೆ ಹೇಳ್ತೀನಿ ದಕ್ಷಿಣ ಅಮೇರಿಕಾದಲ್ಲಿ ಇದನ್ನು ಕಂಡಿಡ್ದಿದ್ದಂತೆ ಇದು ಮತ್ತು ಇದನ್ನು ವೆಯ್ಟ್ ಲಾಸ್ ತುಂಬ ಒಳ್ಳೆಯದಂತೆ ಇದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಯಾರಿಗಾದ್ರೂ ಇಷ್ಟ ಇದ್ದರೆ ಅಂದರೆ ಎಲ್ಲರೂ ಕೈಯಲ್ಲೂ ತಗೊಂಡು ತಿನ್ನಕ್ಕೆ ಸಾಧ್ಯ ಇಲ್ಲ ಸ್ವಲ್ಪ ನೋಡಿಕೊಂಡು ತಿನ್ನಿ ಯಾವಾಗೋ ಒಂದು ಸರಿ ಆ ತಿನ್ಬೋದು ನೋಡಿ ಇದರಲ್ಲಿ ಜಾಸ್ತಿ ಕ್ಯಾಲೋರಿ ಇರಲ್ವಂತೆ ಹಾಗಾಗಿ ನಮಗೆ ವೆಯ್ಟ್ ಲಾಸ್ ಬೇಗ ಆಗುತ್ತೆ ಮತ್ತು ಬೀಜಗಳನ್ನು ಸೇರಿಸಿ ತಿನ್ನಬೇಕಿದು ಬೀಜ ಎಲ್ಲ ಬಿಸಾಡೋದು ಅವೆಲ್ಲ ಮಾಡಬಾರ್ದು ಮತ್ತು ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಜಾಸ್ತಿ ಇರುತ್ತಂತೆ ಕಬ್ಬಿಣ ಮತ್ತು ಮೆಗ್ನೇಷಿಯಮ್ ಕೂಡ ಅಧಿಕವಾಗಿದೆಯಂತೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದನ್ನು ಹೀಗೆ ಅಷ್ಟೇ ಇದನ್ನು ಹೀಗೆ ಮಾಡ್ಕೊಳ್ಳೋದು ಹೀಗೆ ಮಾಡಿದ್ರೆ ನೋಡಿ ಇಷ್ಟೆ ಇದು ತಿನ್ನೋದು ತುಂಬ ಚೆನ್ನಾಗಿರುತ್ತೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ ಈ ಹಣ್ಣೆನ ಇದು ನಮಗೆ ಶಕ್ತಿ ಕೊಡುತ್ತೆ ಶಕ್ತಿ ಎನರ್ಜಿ ಜಾಸ್ತಿ ಆಗುತ್ತೆ ನಮಗೆ ಕೆಲಸ ಮಾಡೋದಕ್ಕೆ ಸುಸ್ತಾಗಲ್ಲ ಯಾರಾದ್ರೂ ಮಲಬದ್ಧತೆ ಇದ್ರೆ ಮಲಬದ್ಧತೆ ನಿವಾರಣೆ ಮಾಡುತ್ತೆ ಈ ಹಣ್ಣು ಅಷ್ಟು ಒಳ್ಳೇದು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಯಾಕಂದ್ರೆ ಇದು ಪಿಂಕ್ ಕಲರು ಪಿಂಕ್ ಕಲರ್ ಒಳಗಡೆ ವೈಟ್ ನಾವೇ ಏನೋ ಹಲ್ವಾ ಮಾಡಿ ಹಾಕಿದೀವಿ ಅನ್ನೋ ತರ ಇದೆ ಮಕ್ಕಳಿಗೆ ಇಷ್ಟ ಆಗ್ತೇ ಇರುತ್ತ ಆದ್ರೆ ಸ್ವಲ್ಪ ರೇಟ್ ಜಾಸ್ತಿ ರೇಟ್ ಜಾಸ್ತಿ ಆದ್ರೂ ನಮ್ಗೆ ದೇಹಕ್ಕೆ ಇಷ್ಟೊಂದು ಉಪಯೋಗ ಕೊಡುತ್ತಲ್ಲ ಇದು ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಮತ್ತೆ ಇದನ್ನ ನಾವು ರೆಗ್ಯುಲರ್ ಆಗಿ ಯಾವಾಗ್ಲೂ ತಿನ್ಕೊಂಡು ಬಂದ್ರೆ ನಮ್ಗೆ ಕ್ಯಾನ್ಸರ್ನ ತಡೆಗಟ್ಟುತ್ತಂತೆ ಈ ಹಣ್ಣು ರೇಟ್ ಜಾಸ್ತಿ ಇವಾಗ ಆಪಲ್ ನೋಡಿ ಆಪಲ್ ರೇಟ್ ಜಾಸ್ತಿ ಇಂದ ಎಷ್ಟು ಉಪಯೋಗ ಇದೆ ಹಾಗಾಗಿ ಇದೂ ಅಷ್ಟೇನೆ ಹಣ್ಣು ರೇಟ್ ಜಾಸ್ತಿ ಇದೆ ಅಂದ್ರೆ ಉಪಯೋಗಗಳು ತುಂಬಾ ಇದೆ ಆದರೆ ಇದು ಸ್ವೀಟ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಈ ಶುಗರ್ ಪೇಶೆಂಟ್ಗಳು ನೋಡ್ಕೊಂಡು ತಿನ್ಬೇಕು ಸ್ವೀಟ್ ಸ್ವಲ್ಪ ಸಿಹಿ ಇರುತ್ತಂತೆ ಇದು ಸಕ್ಕರೆ ಅಂಶ ಸಿಹಿ ಅಂದರೆ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ ಹಾಗಾಗಿ ಸ್ವಲ್ಪ ಈ ಶುಗರ್ ಇರೋರು ನೋಡ್ಕೊಂಡು ತಿನ್ನಬೇಕು ಆದರೆ ತುಂಬ ಒಳ್ಳೆಯದು ತುಂಬ ಚೆನ್ನಾಗಿರುತ್ತೆ ಇದು ನಾನ್ನೂರು ಗ್ರಾಮ್ ಬರುತ್ತಂತೆ ಹೆಚ್ಚು ಕಡಿಮೆ ಹಣ್ಣು ನಾನ್ನೂರು ಗ್ರಾಮ್ ಬಂದರೆ ಎಪ್ಪತ್ತು ರೂಪಾಯಿ ಸೀಸನಲ್ಲಿ ಆ ಥರ ಸಿಗುತ್ತೆ ತುಂಬ ಒಳ್ಳೆಯದು ನಿಮ್ಮ ಕಡೆ ಎಲ್ಲಾದರೂ ಡ್ರ್ಯಾಗನ್ ಫ್ರೂಟ್ ಇವಾಗ ಎಲ್ಲ ಕಡೆಯೂ ಸಿಗ್ತಾ ಇದೆ ಬಿಡಿ ಇದು ಒಳಗಡೆ ಇದೊಂದು ಕಲರು ಮತ್ತು ಇನ್ನೊಂದು ಕೇಕ್ ಪೀಟ್ರೋಟ್ ಕಲರು ಎರಡು ಕಲರಲ್ಲಿ ಸಿಗುತ್ತೆ ಡ್ರ್ಯಾಗನ್ ಫ್ರೂಟು ನೀವು ಯಾರಿಗಾದ್ರೂ ಅಲ್ಲಿ ನಿಮ್ಮ ಕಡೆ ಸಿಕ್ತು ಅಂದರೆ ಬಿಡಬೇಡಿ ಒಂದು ಸರಿ ಟೇಸ್ಟ್ ನೋಡಿ ತುಂಬ ಚೆನ್ನಾಗಿರುತ್ತೆ ನನಗಂತೂ ತುಂಬ ಇಷ್ಟ ಹಣ್ಣು ಎಲ್ಲ ಇಷ್ಟ ನನಗೆ ಅದರಲ್ಲೂ ಡ್ರ್ಯಾಗನ್ ಫ್ರೂಟ್ ಅಂತೂ ನನಗೆ ತುಂಬ ಇಷ್ಟ ಎಲ್ಲ ಥರ ಹಣ್ಣು ತಿನ್ನಬೇಕು ನಾವು ಎಲ್ಲ ಕಲರ್ ಹಣ್ಣು ತಿನ್ನಬೇಕು ಎಲ್ಲ ಥರ ತರಕಾರಿ ತಿನ್ನಬೇಕು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ ಇಷ್ಟೊತ್ತು ಡ್ರ್ಯಾಗನ್ ಫ್ರೂಟು ಹೇಳಿದೆ ಇವತ್ತು ತಿಂದು ತೋರಿಸ್ತೀನಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅದರೊಳಗಡೆ ಬೀಜ ಸಿಗೋದಂತೂ ಸೂಪರ್ ಆಗಿರುತ್ತೆ ಈ ಕಾಮಕಸ್ತೂರಿ ಬೀಜ ಬರುತ್ತಲ್ಲ ಆ ಥರ ಆಗುತ್ತೆ ತುಂಬ ಚೆನ್ನಾಗಿರುತ್ತೆ ಇಟ್ಟಿದೆ ಸ್ವಲ್ಪ ಕೋಲ್ಡ್ ಇದೆ ಹಾಗಾಗಿ ಎಮ್ಮೆ ನಂಗೆಲ್ಲಾ ಹಣ್ಣು ಎಲ್ಲಾ ತರಕಾರಿ ಎಲ್ಲಾ ತುಂಬಾ ಇಷ್ಟ ಆಗುತ್ತೆ ಆ ಕಪ್ಪು ಬೀಜ ಸಿಗದ್ರ ಅದನ್ನು ಕಚ್ತಾ ಇದ್ರೆ ಕರಕರ ಅಂತ ಆಗುತ್ತೆ ಅಷ್ಟು ಚೆನ್ನಾಗಿರತ್ತೆ ಎಷ್ಟೊತ್ತು ಡ್ರ್ಯಾಗನ್ ಫ್ರೂಟ್ ಒಂದು ವಿಡಿಯೋ ನೋಡಿದ್ದೀರಾ ಎಲ್ಲಾದರೂ ಸಿಕ್ಕಿದ್ರೆ ನಿಮ್ಮ ಮನೆ ಹತ್ರ ಎಲ್ಲಾದರೂ ಸಿಕ್ಕದೆ ದಯವಿಟ್ಟು ಒಂದ್ಸರಿ ತಗೊಂಡು ಟೇಸ್ಟ್ ನೋಡಿ ತುಂಬ ಒಳ್ಳೆಯದು ತುಂಬ ಚೆನ್ನಾಗಿರುತ್ತೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇಷ್ಟೊತ್ತು ಈ ವಿಡಿಯೋ ನೋಡಿದ್ರೆ ನಾನು ಅಂಟ್ ತಿನ್ಬೇಕು ಧನ್ಯವಾದಗಳು ಜೈ ಶ್ರೀರಾಮ್